ಈ ನಾಲ್ಕು ವಸ್ತುಗಳು ನಿಮ್ಮ ಮನೆಯಲ್ಲಿದ್ದರೆ ನಿಮಗೆ ದರಿದ್ರ ಕಟ್ಟಿಟ್ಟ ಬುತ್ತಿ. ಯಾವ ವಸ್ತುಗಳು ಗೊತ್ತಾ? ನೋಡೋಣ. ಅದಕ್ಕಿಂತ ಮುಂಚೆ ಯಾರೆಲ್ಲ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ನಿಮ್ಮ ಮನೆಯಲ್ಲಿ ದರಿದ್ರವಿರಬಾರದು ಎಂದರೆ, ಮನೆಯನ್ನು ಯಾವಾಗಲೂ ಸೌಭಾಗ್ಯ ವೃದ್ಧಿಯಾಗಬೇಕು ಎಂದರೆ ಕೆಲವು ಪದಾರ್ಥಗಳನ್ನು ನಿಮ್ಮ ಮನೆಯಲ್ಲಿ ಇಡಬಾರದು. ಇದ್ದಾಗ ದರಿದ್ರ ಕಟ್ಟಿಟ್ಟ ಬುತ್ತಿ. ಏನೇ ಮಾಡಿದರೂ ಸದಾ ಏಳಿಗೆಯಾಗದಂತೆ ಇರುತ್ತದೆ. ಅಂಥದ್ದು ಹಲವಾರು ವಸ್ತುಗಳು ಇರುತ್ತವೆ. ಅದರಲ್ಲಿ ಪ್ರಮುಖ ನಾಲ್ಕು ವಸ್ತುಗಳು ನಿಮ್ಮ ಮನೆಗೆ ದರಿದ್ರ ತಂದಿರುವುದು ಯಾವುವು ಎಂದು ತಿಳಿಯೋಣ. ಅದು ನಿಮ್ಮ ಮನೆಯಲ್ಲೇ ಇದ್ದಲ್ಲಿ ಕೂಡಲೇ ಬಿಸಾಕಿ ಹಾಗೂ ನಿಮ್ಮ ಮನೆಯಲ್ಲಿ ಇರದಂತೆ ನೋಡಿಕೊಂಡರೆ ಸ್ವಲ್ಪ ಒಳ್ಳೆಯದು, ಮನೆ ಶುದ್ಧವಾಗಿರುತ್ತದೆ. ಮೊದಲನೆಯದಾಗಿ ಹಳಸಿದ ಆಹಾರ. ಹಳಸಿದ ಆಹಾರ ಪದಾರ್ಥಗಳು ಮನೆಯಲ್ಲಿ ದರಿದ್ರ ತರುತ್ತದೆ. ಉದಾಹರಣೆಗೆ ನಿನ್ನೆ ಮೊನ್ನೆ ಮಾಡಿದ್ದ ಅಡುಗೆಯನ್ನು ಹಾಗೆ ಇಟ್ಟುಕೊಂಡು ತಿನ್ನುವುದು ಒಂದು ರೀತಿಯ ದರಿದ್ರವೇ. ಇದು ಆರೋಗ್ಯ ದೃಷ್ಟಿಯಿಂದಲೂ ಕೂಡ ಒಳ್ಳೆಯದಲ್ಲ ಮತ್ತು ವಾಸ್ತುಶಿಲ್ಪದ ದೃಷ್ಟಿಯಿಂದಲೂ ಕೂಡ ಒಳ್ಳೆಯದಲ್ಲ. ಮನೆಯೊಳಗಡೆ ವಾಸ್ತುಪುರುಷ ಇರುತ್ತಾನೆ. ಹಾಗಾಗಿ ಮನೆಯಲ್ಲಿ ಶುಚಿತ್ವವನ್ನು ಕಾಪಾಡಿಕೊಳ್ಳಬೇಕು. ಎರಡನೆಯದಾಗಿ ಒಡೆದ ಕನ್ನಡಿ. ನಿಮ್ಮ ಮನೆಯಲ್ಲಿ ಕನ್ನಡಿ ಸ್ವಲ್ಪ ಮೂಲೆಯಲ್ಲಿ ಒಡೆದು ಹೋಗಿರುತ್ತದೆ ಅಥವಾ ಮೇಲಿಂದ ಉದ್ದವಾಗಿ ಕೆಳಗಡೆ ತನಕ ಸೀಳಿಬಿಟ್ಟಿರುತ್ತದೆ. ಆದರೆ ನೀವು ಮುಖ ಕಾಣುತ್ತಿದೆಯಲ್ಲ, ಏನು ಆಗುವುದಿಲ್ಲ ಬಿಡು ಎಂದು ಅಲ್ಲಗಳೆಯುತ್ತೀರಿ. ಆದರೆ ನೆನಪಿಡಿ, ಅದು ಒಂದು ರೀತಿಯಲ್ಲಿ ನಿಮ್ಮ ಮನೆಗೆ ದರಿದ್ರವನ್ನು ತರುತ್ತದೆ. ಮೂರನೆಯದಾಗಿ ಉದುರಿದ ಕೂದಲನ್ನು ಮನೆಯಲ್ಲೇ ಬಿಡುವುದು. ಉದಾಹರಣೆಗೆ ನಿಮಗೆ ಆಹಾರ ಪದ್ಧತಿಯಿಂದಲೋ ಅಥವಾ ಆರೋಗ್ಯ ಸಮಸ್ಯೆಯಿಂದಲೋ ಕೂದಲು ಉದುರುತ್ತಿರುತ್ತದೆ. ಮುಖ್ಯವಾಗಿ ಹೆಣ್ಣು ಮಕ್ಕಳ ಕೂದಲು ಜಾಸ್ತಿ ಉದುರುತ್ತದೆ. ಆ ಕೂದಲನ್ನು ಮನೆಯಲ್ಲೇ ಅಥವಾ ಬಾಚಿದ ಬಾಚಣಿಗೆಯಲ್ಲೇ ಬಿಟ್ಟರೆ ಅದು ದರಿದ್ರ ಮನೆಯೊಳಗೆ ಪ್ರವೇಶ ಮಾಡಲು ದಾರಿ ಮಾಡಿಕೊಡುತ್ತದೆ. ಹಾಗಾಗಿ ಮೊದಲಿನಿಂದಲೂ ಈ ದೇಶದಲ್ಲಿ ಬೆಳಿಗ್ಗೆ ಎದ್ದ ತಕ್ಷಣ ಮತ್ತು ಸೂರ್ಯ ಮುಳುಗುವ ಮೊದಲು ಮನೆಯನ್ನು ಗುಡಿಸಿ ಸ್ವಚ್ಛತೆ ಕಾಪಾಡುತ್ತಿದ್ದರು. ಇನ್ನು ಮುಂದೆಯಾದರೂ ಕೂದಲನ್ನು ಬಾಚಿದ ಮೇಲೆ ಅದನ್ನು ಬಾಚಣಿಗೆಯಲ್ಲಾದರೂ ಸರಿ, ಮನೆಯಲ್ಲಿ ಆದರೂ ಸರಿ ಇಡದೆ ಅದನ್ನು ದೂರ ಬಿಸಾಡಬೇಕು. ಕೊನೆಯದಾಗಿ ತುಕ್ಕು ಹಿಡಿದಿರುವ ಸಾಮಾನುಗಳು. ಸಾಮಾನ್ಯವಾಗಿ ಜನರು ಉಳಿದ ಕಬ್ಬಿಣಗಳನ್ನು ಮಾರುವ ಸಲುವಾಗಿ ಮಹಡಿಯ ಮೇಲೆ ಅಥವಾ ಮನೆಯ ಮೂಲೆಯಲ್ಲೂ ಇಟ್ಟಿರುತ್ತಾರೆ. ಅದು ಕಾಲ ಕಳೆದಂತೆ ಗಾಳಿಯ ಬಡಿತಕ್ಕೂ ಮತ್ತು ಶೀತದ ಕಾರಣಕ್ಕೂ ತುಕ್ಕು ಹಿಡಿಯುತ್ತಾ ಬರುತ್ತಿರುತ್ತದೆ. ಇದನ್ನು ಮನೆಯ ಜನ ಸಾಮಾನ್ಯವಾಗಿ ಗಮನಿಸುವುದಿಲ್ಲ. ಆದರೆ ಒಂದು ಮಾತನ್ನು ನೆನಪಿಡಿ, ತುಕ್ಕು ಹಿಡಿದಿರುವ ಕಬ್ಬಿಣ ನಿಮ್ಮ ಮನೆಗೆ ಶನಿಯನ್ನು ತಂದು ಬಿಡುತ್ತದೆ. ಹಾಗಾಗಿ ಇನ್ನು ಮೇಲಾದರೂ ತುಕ್ಕು ಹಿಡಿದಿರುವ ಕಬ್ಬಿಣದ ಬಗ್ಗೆ ಎಚ್ಚರವಿರಲಿ. ಸ್ನೇಹಿತರೆ, ಇನ್ನಷ್ಟು ವಿಷಯಗಳನ್ನು ತಿಳಿಯಲು ಕೂಡಲೇ ಈ ಚಾನಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ ಹಾಗೂ ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ. ಧನ್ಯವಾದಗಳು.